SK ಗೌರೀಶ್ ನೇತೃತ್ವದಲ್ಲಿ ಗ್ರಾಮದ ಅನೇಕ ಕಾಮಗಾರಿಗೆ ಗುದ್ದಲಿ ಪೂಜೆ. ಆನೇಕಲ್ ತಾಲೂಕಿನ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರಾದ SK ಗೌರೀಶ್ ಅವರ ನೇತೃತ್ವದಲ್ಲಿ ಸದಸ್ಯರಾದ ರಾಣಿ ನಾಗರಾಜ್, ಮಂಜುನಾಥ್ ಅವರ ವರ್ಗ 1 ಮತ್ತು 15ನೇ ಹಣಕಾಸು ಯೋಜನೆ ಅಡಿ ಒಟ್ಟು 90 ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಸರ್ಕಾರಿ ಶಾಲೆಯ ಸುಸಜ್ಜಿತ ಕಾಂಪೌಂಡ್, ಗ್ರಾಮದ ಸಿಸಿ ರಸ್ತೆಗಳು, ಶಾಲೆಯ ವೇದಿಕೆ, ಸಿಸಿ ಕ್ಯಾಮೆರಾ ಅಳವಡಿಕೆ, ಐಮಾಸ್ ಲೈಟ್, ಮೆಟ್ಲಿಂಗ್ ಕಾಮಗಾರಿ, ಕುಡಿಯುವ ನೀರಿನ ತೊಟ್ಟಿ, ಗ್ರಾಮದ ಕಾಲೋನಿಯ ಅನೇಕ ಸಿಮೆಂಟ್ ಕಾಮಗಾರಿಗಳಿಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಗೌರೀಶ್ ಅವರು, ಸತತ 5 ವರ್ಷಗಳಲ್ಲಿ ಮಾಡಿರುವ ಕಾಮಗಾರಿಗಳನ್ನು ಮೆಲುಕು ಹಾಕಿದರು. 5 ವರ್ಷದಲ್ಲಿ ನಮ್ಮ ಗ್ರಾಮಕ್ಕೆ ಸರಾಸರಿ 3.5 ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ಮಾಡಿಸಿದ್ದೇವೆ. ಇದು ಈ ಅವಧಿಯ ಕೊನೆಯ ಕಾಮಗಾರಿ. ಚುನಾವಣೆ ಸಮಯದಲ್ಲಿ ಮತದಾರರಿಗೆ ಕೊಟ್ಟ ಭರವಸೆಗಳನ್ನು ಸಂಪೂರ್ಣವಾಗಿ ಪೂರೈಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ತಿಳಿಸಿದರು. ಇನ್ನು ಶಾಲೆಯ ಶಿಕ್ಷಕಿ ಲತಾ ಅವರು ಮಾತನಾಡಿ, ಪ್ರತಿ ಗ್ರಾಮದಲ್ಲೂ ಗೌರೀಶ್, ರಾಣಿ ನಾಗರಾಜ್, ಮಂಜುನಾಥ್ ಅವರಂತಹ ಗ್ರಾಮ ಪಂಚಾಯತಿ ಸದಸ್ಯರು ಇದ್ದರೆ ರಾಜ್ಯದಲ್ಲೇ ಮಾದರಿ ಗ್ರಾಮ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯರಾದ SK ಗೌರೀಶ್, ಮಂಜುನಾಥ್, ರಾಣಿ ನಾಗರಾಜ್, ಗ್ರಾಮಸ್ಥರಾದ ಕೇಶವರೆಡ್ಡಿ, ರಾಜಪ್ಪರೆಡ್ಡಿ, ವೆಂಕಟಸ್ವಾಮಿ, ಅಶೋಕ್, ಮುನಿಸ್ವಾಮಿ, ಮುನಿಯಪ್ಪ, ಪಾಪಣ್ಣ, ಮುರಳಿ, ಹರೀಶ್, ಮಧು ಹಾಗೂ ಶಾಲೆಯ ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ದರು.
ನಮಸ್ಕಾರ. ಇವತ್ತು ನಮ್ಮ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಕಾಮಗಾರಿಗಳಿಗೆ ಪೂಜೆಯನ್ನ ಮಾಡಿ, ಇವತ್ತು ನಮ್ಮ ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ಇವತ್ತೇನು ನಮಗೆ ಅತಿ ಜರೂರಾಗುವಂಥ ಕೆಲಸಗಳು, ಸ್ಕೂಲ್ನ ಕಾಂಪೌಂಡ್ ಆಗಿರ್ಬೋದು, ಮತ್ತು ಇಲ್ಲಿ ಒಂದು ಮಕ್ಕಳಿಗೆ ಒಂದು ಸುಸಜ್ಜಿತವಾಗಿ ಒಂದು ಆವರಣ, ಅಂದರೆ ಸ್ಟೇಜ್ ಹಾಕಿ ಒಂದು ಮಾಡೋದಿರ್ಬೋದು, ಮತ್ತು ಅನೇಕ ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಭಾಳ ನಾವೆಲ್ಲ, ನಾನು ಮತ್ತು ನಮ್ಮ ರಾಣಿ ನಾಗರಾಜು ಮತ್ತು ನಮ್ಮ ಮಂಜು ಅವರು ಸೇರಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಇದು ಇನ್ನೇನು ಮುಗಿಯುವಂಥ ಸ್ಟೇಜ್ ಇದೆ, ಇನ್ನು 4 ತಿಂಗಳಿದೆ. ಇವತ್ತು 2024-25 ಮತ್ತು 25-26ರ 2 ವರ್ಷದ ಕಾಮಗಾರಿಗಳನ್ನು ಒಟ್ಟಿಗೆ ಮಾಡೋದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ. ಇವತ್ತು ಸುಮಾರು ತಲಾ ಒಂದು ಮೆಂಬರ್ಗೆ 30 ಲಕ್ಷ ರೂಪಾಯಿ, ಒಟ್ಟು ನಮ್ಮ ಮೂರು ಜನದ್ದು ಸೇರಿ 90 ಲಕ್ಷ ರೂಪಾಯಿ ವರ್ಕ್ ಕಾಮಗಾರಿಯನ್ನು ಇವತ್ತು ಪೂಜೆ ಮಾಡಿದ್ದೀವಿ. ನಿಜವಾಗ್ಲೂ ನಮಗೆ ಇದು ಇನ್ನು ಲಾಸ್ಟ್, ಇದು ನಮ್ಮದು ಟರ್ಮ್ ಮುಗೀತಾ ಇದೆ, ಬರ್ತದೆ.
ಪಂಚಾಯತಿ ಅನುದಾನ. ಈಗ ವರ್ಗ 1 ಮತ್ತೆ 15 ಫೈನಾನ್ಸ್ರ ಒಂದು ಕಾಮಗಾರಿಯನ್ನ ಮಾಡ್ತಾ ಇದೀವಿ. ನಮ್ಗೆಲ್ಲೋ ಒಂದ್ ಕಡೆ ಬಹಳ ಸಂತೋಷ ಆಗ್ತದೆ. ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ನಾವು ಯಾವುದನ್ನು ಕಮ್ಮಿ ಮಾಡಿಸಿಲ್ಲ. ಎಲ್ಲವನ್ನು ವರ್ಷ ವರ್ಷನೂ ನಾವು ಕಾಮಗಾರಿಯನ್ನ ಮಾಡ್ತಾ ಇದೀವಿ. ಈ ಸಾರಿ ನಾವು ನೋಡಿ ತುಂಬಾ ಕಾಮಗಾರಿಯನ್ನ ಮಾಡ್ಕೊಂಡ್ ಬಂದಿದೀವಿ. ಈ ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆ ಕಾಂಪೌಂಡ್ ಆಗಿರ್ಬೋದು, ಮತ್ತೆ ಸಿಂಗೇನಗರ ಸರ್ಕಾರಿ ಶಾಲೆ ಆವರಣ ಸ್ಟೇಜ್ ನಿರ್ಮಾಣ ಕಾಮಗಾರಿ ಆಗಿರ್ಬೋದು, ಮತ್ತೆ ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ CC camera ಅಳವಡಿಕೆ ಇರ್ಬೋದು, ಮತ್ತೆ ಸಿಂಗೇನಗರ ಗ್ರಾಮದ ಸ್ಮಶಾನ ಮುಖ್ಯ ರಸ್ತೆಯಿಂದ ಮುನಿಯಲ್ಲಪ್ಪ ಜಮೀನ್ವರೆಗೂ CC ರಸ್ತೆ ಕಾಮಗಾರಿ ಆಗಿರ್ಬೋದು, ಮತ್ತೆ ಸಿಂಗೇನಗರ ಗ್ರಾಮದ ಮರಿಯಪ್ಪ ಮನೆಯಿಂದ ಮುನಿಯಲ್ಲಪ್ಪ ಮನೆಯವರೆಗೂ ಮೆಟ್ಲಿಂಗ್ ಕಾಮಗಾರಿ ಆಗಿರ್ಬೋದು, ಸಿಂಗೇನಗರ ಗ್ರಾಮದ ಶಶಿಕಲಾ ಮನೆಯಿಂದ ನಾಗರಾಜ್ ರೆಡ್ಡಿ ಅವರ ಜಮೀನವರೆಗೆ CC ರಸ್ತೆ ಆಗಿರ್ಬೋದು, ಮತ್ತೆ ಸಿಂಗೇನಗರದ ಕೆರೆಗೆ ಹಾದು ಹೋಗುವ ಏನು ನಮ್ಮ ಮುಖ್ಯ ದೇವಸ್ಥಾನ ಪಿಳೇಕಮ್ಮ ದೇವಸ್ಥಾನ, ನಮ್ಮ ಗ್ರಾಮ ದೇವತೆ ಆಗಿರ್ತಕ್ಕಂಥ ಪಿಳೇಕಮ್ಮ ದೇವಸ್ಥಾನದಲ್ಲಿ ಹೈಮಾಸ್ಟ್ ಲೈಟ್ ಅಳವಡಿಕೆ ಆಗಿರ್ಬೋದು, ಮತ್ತೆ ಅಲ್ಲಿ ಈ ಏಜ್ ಆದವ್ರಿಗೆ ಕುತ್ಕೊಳ್ಳೋದಕ್ಕೆ ಒಂದು 10-15 ಚೇರ್ಗಳು ದೊಡ್ಡ ದೊಡ್ಡ ಚೇರ್ಗಳು ಹಾಕುವಂಥದ್ದು, ಮತ್ತೆ ಸಿಂಗೇನಗರ ಗ್ರಾಮದ ವೆಂಕಟೇಶಪ್ಪ ಮನೆಯಿಂದ ರಾಮಚಂದ್ರಪ್ಪ ಮನೆಯವರಿಗೆ CC ರಸ್ತೆ ಆಗಿರ್ಬೋದು, ಮತ್ತೆ ಸಿಂಗೇನಗರದ ಕೆರೆ ಹತ್ತಿರ ಸಾರ್ವಜನಿಕರ ಉಪಯೋಗಕ್ಕಾಗಿ ಒಂದು ನೀರ್ ಟ್ಯಾಂಕು ಹಸುಗಳಿಗೆ ಮತ್ತೆ ಅಲ್ಲಿ ಒಂದು ಸುಸಜ್ಜಿತವಾದಂಥ ನೀರ್ ಟ್ಯಾಂಕ್ ಅನ್ನ ಅಳವಡಿಕೆ ಮಾಡೋದಿರ್ಬೋದು, ಮತ್ತೆ ಸಿಂಗೇನಗರ ಗ್ರಾಮದ ಮುಖ್ಯ ರಸ್ತೆಯಿಂದ ಚಿನ್ನಪ್ಪನವರ ಮನೆಯಿಂದ ರಾಮ ಲಕ್ಷ್ಮಣ ಮನೆಯವರಿಗೆ ರಸ್ತೆ CC ರಸ್ತೆ ಆಗಿರ್ಬೋದು, ಮತ್ತೆ ನಮ್ಮ ಮುನಿಯಪ್ಪ ಮನೆಯಿಂದ ಹೈಮಾಸ್ಟ್ ಲೈಟ್, ಯಾಕಂದ್ರೆ ಈಗಾಗಲೇ ನಮ್ಮ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಗ್ರಾಮಕ್ಕೆ ವಿಶೇಷವಾಗಿ 2 ಹೈಮಾಸ್ಟ್ ಲೈಟ್ ಅನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನ ಅಡಿಷನಲ್ ಆಗಿ ನಾವು 3 ಹೈಮಾಸ್ಟ್ ಲೈಟ್ ಅನ್ನ ಹಾಕ್ಸ್ತಾ ಇದೀವಿ. ಮತ್ತೆ ನಮ್ಮ ಓವರ್ ಟ್ಯಾಂಕ್ ಹತ್ರನೂ ಅಲ್ಲಿ ಸ್ವಲ್ಪ ಒಂದು ಬ್ರಿಡ್ಜ್ ತರ ಮಾಡಿ ಸ್ಲಾಬ್ಗಳು ಹಾಕೋದಾಗಿರ್ಬೋದು, ಮತ್ತೆ ಎಲ್ಲ ಮತ್ತೆ ಶುದ್ಧ ಘಟಕ ನೀರಿನ ಮುಂಭಾಗದಲ್ಲಿ ಅಲ್ಲೊಂದು ಹೈಮಾಸ್ಟ್ ಲೈಟ್ ಆಗಿರ್ಬೋದು, ಮತ್ತೆ ನಮ್ಮ ಸಿಂಗೇನಗರ ಗ್ರಾಮದ ವಿಜಯ್ ಕುಮಾರ್ ಮನೆಯಿಂದ ರಾಮಚಂದ್ರನ್ ಮನೆಯವರೆಗೂ ರಸ್ತೆ ಕಾಮಗಾರಿ ಆಗಿರ್ಬೋದು, ಸಿಂಗೇನಗರ ಗ್ರಾಮದ ವಸಂತಮ್ಮ ಮನೆಯಿಂದ ನಮ್ಮ ಚಿಕ್ಕಲ್ಲಪ್ಪ ನಮ್ಮ ಕಾಲೋನಿ ಕಡೆ ಅನೇಕ ಮನೆಗಳ ಮುಂದೆ CC ರಸ್ತೆಗಳು ಆಗ್ತಾ ಇರೋದು, ಮತ್ತೆ ಮುನಿಯಲ್ಲಪ್ಪ ಮನೆಯಿಂದ ವೆಂಕಟಣ್ಣಪ್ಪ ಮನೆಯವರಿಗೆ CC ರಸ್ತೆ ಕಾಮಗಾರಿ, ಮತ್ತೆ ನಮ್ಮ ಸಿಂಗೇನಗರ ಗ್ರಾಮದ ಮುಖ್ಯ ರಸ್ತೆಯಿಂದ ಮಾಯಸಂದ್ರಮ್ಮ ಮನೆಯವರೆಗೂ CC ರಸ್ತೆ ಆಗಿರ್ಬೋದು, ಮತ್ತೆ ನಮ್ಮ ಸಿಂಗೇನಗರ ಗ್ರಾಮದ ಆಂಜನೇಯ ಬಡಾವಣೆ ಅವರ ಅಶೋಕ್ ಮನೆಯಿಂದ ಹಂಸ ಮನೆಯವರೆಗೂ CC ಚರಂಡಿ ಕಾಮಗಾರಿ ಆಗಿರ್ಬೋದು, ಮತ್ತೆ ಸಿಂಗೇನಗರ ಗ್ರಾಮದ ಮತ್ತು ಆಂಜನೇಯ ಬಡಾವಣೆ ಮುಖ್ಯ ರಸ್ತೆ ಚರಂಡಿ ಸ್ಲಾಬ್ಗಳು ಹಾಕಿರ್ಬೋದು, ಮತ್ತೆ ಸಿಂಗೇನಗರದ ಆಂಜನೇಯ ಬಡಾವಣೆ ಚಿಟ್ಟಿ ಅವ್ರ ಮನೆಯಿಂದ ಚಂದ್ರಪ್ಪನ ಮನೆಯವರಿಗೆ CC ರಸ್ತೆ ಆಗಿರ್ಬೋದು, ಮತ್ತೆ ಸಿಂಗೇನಗರದ ಅಲ್ಲಿ 20 ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ನಾವು ಈ ಸಾರಿ ಮಾಡಿಸ್ತಾ ಇದೀವಿ.
ಇದು ಬಹಳ ನಮಗೆ ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ಹೇಳಿದ್ರೆ ಜನ ನಮ್ಮನ್ನ ಆರಿಸಿ ಓಟ್ ಹಾಕಿ ಗೆಲ್ಸಿರೋದ್ರಿಂದ ನಾವು ಪ್ರಾಮಾಣಿಕವಾಗಿ ನಾವು 5 ವರ್ಷನೂ ಬಹಳ ಊರಿಗೆ ಏನೇನ್ ಬೇಕು ಅನ್ನೋದನ್ನ ಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದೀವಿ. ನಮ್ಗೆ ಸಂತೋಷ ಆಗ್ತದೆ. ಇಂತಹ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಂತ ನಮ್ಮ ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ ನಾನು ಮತ್ತೆ ನಮ್ಮ ರಾಣಮ್ಮ ಮತ್ತೆ ಮಂಜು ನಾವು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮಗೆ ಜಾಸ್ತಿ ಮುಖ್ಯವಾಗಿ ನಮ್ಮ ಮೇಡಮ್ ಲತಾ ಮೇಡಮ್ ಯಾವಾಗಲೂ ಹೇಳೋರು, ಸರ್ ಅರ್ಜೆಂಟು ಕಾಂಪೌಂಡ್ ಆಗಬೇಕು, ಮತ್ತೆ ಇಲ್ಲಿ ಒಂದು CC camera ಬೇಕು, ಮತ್ತೆ ಇಲ್ಲಿ ಆಟದ ಮೈದಾನ ಒಂದು ಸ್ವಲ್ಪ ಬೇಕಂತ ಹೇಳಿದ್ರು. ಅದು ಸಹ ಈಗ ಇಲ್ಲೇ ಸ್ಕೂಲ್ ಹತ್ರನೇ ಪೂಜೆ ಮಾಡೋದಕ್ಕೆ ನಾವು ಇಲ್ಲಿಂದನೇ ಸ್ಟಾರ್ಟ್ ಆಗಲಿ ಅಂದ್ಬಿಟ್ಟು ಮಾಡ್ತಾ ಇದೀವಿ. ನಿಜವಾಗ್ಲೂ ಒಟ್ಟಾರೆ ನಾವು ಈ 5 ವರ್ಷದಲ್ಲಿ ಸುಮಾರು ಒಂದು 3-3.5 ಕೋಟಿ ರೂಪಾಯಿ ಕೆಲಸಗಳನ್ನ ಕಾಮಗಾರಿಯನ್ನ ನಾವು ಮಾಡಿದೀವಿ. ನಮ್ಗೆಲ್ಲ ಒಂದ್ ಕಡೆ ನಮ್ಮ ಆತ್ಮ ಒಂದು ಒಳ್ಳೆ ನಮ್ಮನ್ನ ಆರಿಸಿ ಕಳಿಸಿದ್ಕೂ ನಮ್ಗೊಂದು ಸಾರ್ಥಕವಾದ ಕೆಲಸವನ್ನ ನಾವು ಗ್ರಾಮಕ್ಕೆ ಮಾಡಿದೀವಿ ಅಂತ ನಾನು ಭಾವಿಸ್ತೀನಿ. ಇನ್ನು ಒಂದೇ ಒಂದು ಕೆಲಸ ಪೆಂಡಿಂಗ್ ಇರ್ತದೆ, ಅದು ನಮ್ಮ ಸಿಂಗನಗರದಿಂದ ಫ್ರೂಟ್ಸ್ ಮಾರ್ಕೆಟ್ವರೆಗೂ ರಸ್ತೆ ಆಗಬೇಕು. ಅದು ಅತಿ ಜರೂರಾಗಿ ಇನ್ನೊಂದು ಒಂದೆರಡು ಎರಡು ವಾರದಲ್ಲಿ ನಮ್ಮ ಶಾಸಕರು ಬಂದು ಪೂಜೆ ಮಾಡಿ ಅದು ಕೂಡ ಆಗುತ್ತೆ. ಇಷ್ಟು ಹೇಳಿ ಎಲ್ಲ ಸಹಕಾರ ಮಾಡಿದಂಥ ನನ್ನೆಲ್ಲ ಮತದಾರ ಪ್ರಭುಗಳಿಗೆ ಮತ್ತು ಊರಿನ ಎಲ್ಲ ನನ್ನ ತಂದೆ ತಾಯಿಯಂದ್ರಿಗೆ, ಅಕ್ಕ ತಮ್ಮಂದರಿಗೆ, ಎಲ್ಲ ಈ ಗೌರವಾನ್ವಿತ ಹಿರಿಯರಿಗೆ ನಾನು ಅವರಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಒಂದು ನೀವೇನು ಒಂದು ಕೊಟ್ಟಂತ ಒಂದು ಮತ ಭಿಕ್ಷೆ ಏನಿದೆ ಅದನ್ನ ಪರಿಪೂರ್ಣವಾಗಿ ನಮ್ಮ ಕೈಯಲಾದಷ್ಟು ನಾವು ಕೆಲಸಗಳನ್ನ ಮಾಡಿದ್ವಿ. ಇದಕ್ಕೆ ಸಹಕಾರ ಕೊಟ್ಟಂತ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರು.
ಇಷ್ಟೆಲ್ಲ ಅನುದಾನ ಕೊಟ್ಟಿರುವ ಶಾಸಕರಿಗೆ ಹೇಗೆ ಏನು?
ಶಾಸಕರು ನಮ್ಮ ಗ್ರಾಮದ ಮೇಲೆ ಬಹಳ ವಿಶೇಷವಾದ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ನಾನು ಏನೇ ಹೇಳಿದ್ರು ಅವ್ರು ಇಲ್ಲ ಅಂತ ಹೇಳಿಲ್ಲ. ಈಗಾಗಲೇ 2 ಹೈಮಾಸ್ ಲೈಟ್ ಅನ್ನ ಕೊಟ್ಟಿದ್ದಾರೆ ದೊಡ್ಡದು. ಅದಾದ್ಮೇಲೆ ಮತ್ತೆ ನಮ್ಮ ನೀರು ಏನು ಶುದ್ಧ ಘಟಕ, ನೀರು ಕುಡಿಯೋ ಘಟಕಕ್ಕೂ ಇನ್ನೊಂದು ಅಡಿಷನಲ್ ಆಗಿ ನಮ್ಮೂರು ಕೊಟ್ಟಿದ್ದಾರೆ. ಒಟ್ಟಾರೆ ನಮ್ಮ ಶಾಸಕರು ನಮ್ಮ ಜೊತೆನಲ್ಲಿ ಯಾವತ್ತೂ ನಮ್ಗೆ ಈ ಗ್ರಾಮದ ಹಿತದೃಷ್ಟಿಯಿಂದ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಅವರು ಸದಾ ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತಾರೆ. ಒಂದೇ ಒಂದು ಬ್ಯಾಲೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ ನಮಗೆ ಅತಿ ಮುಖ್ಯವಾದದ್ದು ರಸ್ತೆ. ಆ ರಸ್ತೆ ಇನ್ನೇನು ಇನ್ನೇನು ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಹಬ್ಬ ಮುಗಿದ್ಮೇಲೆ ಅದನ್ನು ಪೂಜೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಟ್ಟಾರೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಮ್ಮ ಸಿಂಗನಗರ ಗ್ರಾಮದಲ್ಲಿ ಅನೇಕ ಕೆಲಸಗಳನ್ನ ನಾವು ಮಾಡಿದ್ದೀವಿ. ಇನ್ನೂ ಮಾಡ್ತೀವಿ, ಮುಂದೆನೂ ಇರ್ತೀವಿ. ಯಾಕಂತ ಹೇಳಿದ್ರೆ ಗೆದ್ರೇನೆ ಮಾಡ್ಬೇಕು ಅನ್ನೋದೇನಿಲ್ಲ. ನಾವು ಗೆಲ್ದಿರೋ ಕೂಡ ನಾವು ಕೆಲಸ ಮಾಡಿದ್ದೀವಿ. ಎಲ್ಲ ದೊಡ್ಡವರ ಆಶೀರ್ವಾದ ಸಹಕಾರ ನಮ್ಗೆ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಸಿಂಗನಗರ ಗ್ರಾಮದ ಯೂತ್ಸ್, ನಮ್ಮ ಯುವಕರು ಏನಿದ್ದಾರೆ ಅವರೆಲ್ಲ ಸಹಕಾರ ನನಗೆ ಕೊಟ್ಟಿದ್ದಾರೆ. ಆ ಒಂದು ಪರಿಪೂರ್ಣವಾಗಿ ನಾನು ಮಾಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಸ್ಕೂಲ್ ಕಾಂಪೌಂಡ್ ಪೂಜೆ ಸ್ಟಾರ್ಟ್ ಮಾಡಿದ್ದೀರಿ. ನಾವು, ನಮ್ಮ ಗೌರೀಶ್ ಅಣ್ಣವರು, ಮಂಜಣ್ಣವರು ಎಲ್ಲರೂ ಸೇರಿ ಮೂರು ಜನನು ಒಬ್ಬೊಬ್ರು 30-30 ಲಕ್ಷ, 90 ಲಕ್ಷ ಅನುದಾನ ತಂದು ನಾವು ಚೆನ್ನಾಗಿ ಕೆಲಸ ನಡೀಲಿ ಅಂದ್ಬಿಟ್ಟು CC camera ಆಗಲಿ, ಕಾಂಪೌಂಡ್ ಆಗಲಿ, ಆಮೇಲೆ ಇನ್ನ ರೋಡ್ಗಳು, ರಸ್ತೆಗಳು ಎಲ್ಲದಕ್ಕೂ ಸೇರಿ ಮಾಡೋಕೆ ತಗೊಂಡ್ಬಂದಿದ್ದೀರಿ. ಎಲ್ರಿಗೂ ನಮ್ಮೂರು ಅವ್ರಿಗೆ ನಮ್ಮನ್ನ ಸಹಕರಿಸಿ ಇದು ಮಾಡಿರೋದಕ್ಕೆ, ಆಮೇಲೆ ನಮ್ಮ ಗೌರೀಶ್ ಅಣ್ಣವ್ರಿಗೆ, ಮಂಜಣ್ಣವ್ರಿಗೆ, ನಮ್ಮ ಶಾಸಕರ ಶಿವಣ್ಣವ್ರಿಗೆ, ಆಮೇಲೆ ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಎಲ್ಲರಿಗೂ.
ನಾನು ಸಿಂಗೇನ ಅಗ್ರಹಾರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸ್ಕೂಲಲ್ಲಿ ಕಾಂಪೌಂಡ್ ಕಳೆದ ವರ್ಷ ಬಿದ್ದೋಗಿತ್ತು. ನಾನು ಇಲ್ಲೇ <clears throat> ಪಂಚಾಯತಿ ಮೆಂಬರ್ಗಳಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಬೇಡಿಕೆ ಇಡ್ತಾ ಇದ್ದೆ, ಆದಷ್ಟು ಬೇಗ ನಿಮ್ಮ ಪಿರಿಯಡ್ ಇರೋದ್ರೊಳಗೆ <clears throat> ಕಾಂಪೌಂಡನ್ನು ಮುಗಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೆ. ಅವ್ರು ಆದಷ್ಟು ಮುತುವರ್ಜಿಯಿಂದ ಫಸ್ಟ್ನೇ ಹಂತದಲ್ಲಿ 23 ಮೀಟರ್ ಕಾಂಪೌಂಡನ್ನು ಮಾಡಿಕೊಟ್ರು. ಇವಾಗ ಎರಡನೇ ಹಂತದಲ್ಲಿ ಇಡೀ ಕಾಂಪೌಂಡನ್ನು ಮತ್ತೆ ಶಾಲೆಗೆ CCTV ಮತ್ತೆ ಶಾಲೆಗೆ ವೇದಿಕೆಯನ್ನ, ಸ್ಟೇಜನ್ನ ಮಾಡೋದಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವರು ಇದೇ ರೀತಿ ಸಮಾಜಮುಖಿ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಅದೇ ರೀತಿ ಈ ಕಾರ್ಯಕ್ಕೆ ನೆರವಾದಂತಹ ಅಧಿಕಾರಿಗಳಿಗೆ ಮತ್ತೆ ನಮ್ಮ ತಾಲೂಕಿನ ಆನೇಕಲ್ ತಾಲೂಕಿನ ಶಾಸಕರಿಗೆ ಮತ್ತೆ ವಿಶೇಷವಾಗಿ ನಮ್ಮ ಸಿಂಗೇನ ಅಗ್ರಹಾರದ ಸದಸ್ಯರಾದ ಶ್ರೀಯುತ ಗೌರೀಶ್ ಅವ್ರಿಗೆ ಮತ್ತೆ ಮಂಜುನಾಥ್ ಅವ್ರಿಗೆ ಹಾಗೂ ರಾಣಿ ನಾಗರಾಜ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಲೆ ವತಿಯಿಂದ. ಧನ್ಯವಾದಗಳು.